ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, RB Eyes YouTube ಚಾನಲ್ಗೆ ಸ್ವಾಗತ. ಸ್ನೇಹಿತರೆ, ಟಿ ಟ್ವೆಂಟಿ ವಿಶ್ವಕಪ್ ಫೈನಲ್ ಭಾರತ ವರ್ಸಸ್ ದಕ್ಷಿಣ ಆಫ್ರಿಕಾ, ಎಲ್ಲರೂ ಕೂಡ ತುದಿಗಾಲಲ್ಲಿ ಕೂತು ನೋಡುವಂಥ ಒಂದು ಪಂದ್ಯ, ಬಹಳಷ್ಟು ಇಂಟ್ರೆಸ್ಟಿಂಗ್ ಪಂದ್ಯ ಆಗಿರುತ್ತೆ. ಒಂದು ತಿಂಗಳ ಕಾಲ cricket ಅಭಿಮಾನಿಗಳಿಗೆ ರೋಚಕ ಕ್ಷಣಗಳನ್ನು ಉಣಬಡಿಸಿ ಥ್ರಿಲ್ಲರ್ಗಳ ಮುಖೇನ ತುದಿಗಾಲಲ್ಲಿ ನಿಲ್ಲಿಸಿದ್ದಂಥ ಒಂಬತ್ತನೇ ಆವೃತ್ತಿಯ I C C T twenty ವಿಶ್ವಕಪ್ ನಿರ್ಣಾಯಕ ಘಟ್ಟವನ್ನು ತಲುಪಿದೆ. ಇವತ್ತು ಬಾರ್ಬಡೋಸ್ನಲ್ಲಿ ಫೈನಲ್ ಪಂದ್ಯ ನಡೆಯುತ್ತೆ. ಬಹುನಿರೀಕ್ಷಿತ ಟ್ರೋಫಿಗಾಗಿ ಭಾರತ ಹಾಗೂ ದಕ್ಷಿಣ ಆಫ್ರಿಕಾ ತಂಡಗಳು ಪರಸ್ಪರ ಸೆಣಸಾಟ ನಡೆಸ್ತವೆ. ಟ್ರೋಫಿ ಗೆಲ್ಲುತ್ತೆ ಟೀಮ್ ಇಂಡಿಯಾ, ಅದೇ ಫೇವರೇಟ್ ತಂಡ ಅಂತ ಹೇಳಿ ಟೂರ್ನಿಗೆ ಬಂದಿದ್ದಂಥ ಟೀಮ್ ಇಂಡಿಯಾ ಟಿ ಟ್ವೆಂಟಿ ವಿಶ್ವಕಪ್ನಲ್ಲಿ ಮೂರನೇ ಬಾರಿ ಫೈನಲ್ಗೇರಲು ಯಶಸ್ವಿಯಾಗಿದೆ. ಎರಡು ಸಾವಿರದ ಏಳರ ಚೊಚ್ಚಲ ಆವೃತ್ತಿಯಲ್ಲಿ ಚಾಂಪಿಯನ್ ಪಟ್ಟ ಅಲಂಕರಿಸಿದ್ದ ಟೀಮ್ ಇಂಡಿಯಾ ಬರೋಬ್ಬರಿ ಹದಿನೇಳು ವರ್ಷಗಳ ಬಳಿಕ ಮತ್ತೊಮ್ಮೆ ಟ್ರೋಫಿ ಎತ್ತಿ ಹಿಡಿಯಲು ಕಾಯ್ತಾ ಇದೆ. ಅತ್ತ ಚೋಕರ್ಸ್ ಅಪಖ್ಯಾತಿಯ ಹರಿಣ ಪಡೆ ಐಸಿಸಿ ವಿಶ್ವಕಪ್ ಏಕದಿನ ಟಿ ಟ್ವೆಂಟಿಗಳಲ್ಲಿ ಇದೇ ಮೊದಲ ಬಾರಿ ಫೈನಲ್ ಪ್ರವೇಶಿಸಿದ್ದು ಟ್ರೋಫಿ ಗೆಲ್ಲಲು ತನ್ನೆಲ್ಲ ಅಸ್ತ್ರವನ್ನ ಪ್ರಯೋಗ ಮಾಡುತ್ತೆ. ಇದೆಲ್ಲದರ ಜೊತೆಗೆ ಈ ಒಂದು ಫೈನಲ್ ಪಂದ್ಯಕ್ಕೆ ಮಳೆ ಅಡ್ಡಿಪಡಿಸುವಂತ ಸಾಧ್ಯತೆ ಇದೆ ಅಂತ ಹೇಳಲಾಗ್ತಾ ಇದೆ. ಅಕಸ್ಮಾತ್ ಆಗಿ ಮಳೆ ಅಡ್ಡಿಪಡಿಸಿದ್ರೆ ಪಂದ್ಯವನ್ನ ಯಾವಾಗ ನಡೆಸ್ತಾರೆ, ಪಂದ್ಯ ಮುಂದೆ ನಡೆಯುತ್ತಾ ಇಲ್ವಾ, ಮುಂದೇನಾಗುತ್ತೆ ಹಾಗಾದ್ರೆ ಅನ್ನೋದನ್ನ ಗಮನಿಸ್ತಾ ಹೋಗೋದಾದ್ರೆ ಇವತ್ತು ಬಾರ್ಬಡೋಸ್ನಲ್ಲಿ ಗುಡುಗು ಸಿಡಿಲು ಸಹಿತ ಮಳೆಯಾಗುವಂತ ಸಾಧ್ಯತೆ ಇದೆ. ಒಂದು ವೇಳೆ ಭಾರೀ ಮಳೆಯಿಂದಾಗಿ ಪಂದ್ಯ ನಡೆಸಲು ಸಾಧ್ಯ ಆಗದೆ ಹೋದರೆ ಪಂದ್ಯವನ್ನ ಭಾನುವಾರಕ್ಕೆ ಅಂದರೆ ನಾಳೆಗೆ ಮುಂದೂಡಲಾಗುತ್ತೆ. ಭಾನುವಾರವೂ ಪಂದ್ಯ ನಡೆಯದಿದ್ರೆ ಭಾರತ ಹಾಗೂ ದಕ್ಷಿಣ ಆಫ್ರಿಕಾ ಜಂಟಿ ಚಾಂಪಿಯನ್ಸ್ ಆಗಲಿದೆ. ಸ್ನೇಹಿತರೆ, ಹತ್ತು ವರ್ಷ ಐದು ಫೈನಲ್ ಸೋಲು ನನಸಾಗುತ್ತಾ ದಶಕದ ಕನಸು ಅನ್ನೋ ಪ್ರಶ್ನೆ ಇದೆ. ಅಂದರೆ ಹತ್ತು ವರ್ಷಗಳಲ್ಲಿ ಭಾರತ ಐದು ಫೈನಲ್ನಲ್ಲಿ ಸೋತು ಹೋಗಿದೆ. ಹಾಗಾಗಿನೇ ಭಾರತೀಯರ ಕನಸು ಇವತ್ತಾದರೂ ನನಸಾಗುತ್ತಾ? I C C ಟೂರ್ನಿಗಳಲ್ಲಿ ಭಾರತ ಅತ್ಯುತ್ತಮ ಪ್ರದರ್ಶನ ನೀಡ್ತಾ ಇರುವ ಹೊರತಾಗಿಯೂ ಕಳೆದ ಹತ್ತು ವರ್ಷಗಳಲ್ಲಿ ಐದು ಬಾರಿ ಫೈನಲ್ನಲ್ಲಿ ಎಡವಿದೆ. ಸತತವಾಗಿ ಎದುರಾಗ್ತಾ ಇರುವಂಥ ಸೋಲನ್ನ ಈವರೆಗೂ ಆಟಗಾರರು, ಅಭಿಮಾನಿಗಳು ಅರಗಿಸಿಕೊಂಡಿದ್ದು, ಈ ಬಾರಿಯಾದರೂ ಟ್ರೋಫಿ ಗೆಲ್ಲುವ ಕಾತುರದಲ್ಲಿದ್ದಾರೆ. ಎರಡು ಸಾವಿರದ ಹದಿಮೂರರಲ್ಲಿ ಚಾಂಪಿಯನ್ಸ್ ಟ್ರೋಫಿ ಗೆದ್ದಿದ್ದಂಥ ಭಾರತ ಬಳಿಕ ಎರಡು ಸಾವಿರದ ಹದಿನಾಲ್ಕರಲ್ಲಿ ಟಿ ಟ್ವೆಂಟಿ ವಿಶ್ವಕಪ್ ಫೈನಲ್, ಎರಡು ಸಾವಿರದ ಹದಿನೇಳರಲ್ಲಿ ಚಾಂಪಿಯನ್ಸ್ ಟ್ರೋಫಿ ಫೈನಲ್, ಎರಡು ಸಾವಿರದ ಇಪ್ಪತ್ತೊಂದು ಹಾಗೂ ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ ಟೆಸ್ಟ್ ವಿಶ್ವ ಚಾಂಪಿಯನ್ಶಿಪ್ ಫೈನಲ್, ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ ಏಕದಿನ ವಿಶ್ವಕಪ್ನಲ್ಲಿ ಫೈನಲ್ನಲ್ಲಿ ಸೋತು ಹೋಗಿತ್ತು ಆಸ್ಟ್ರೇಲಿಯಾ ವಿರುದ್ಧ. ಆಗ ಸಿಕ್ಕಾಪಟ್ಟೆ ಅಸಮಾಧಾನ ಆಗಿತ್ತು. ಈಗ ಫೈನಲ್ನಲ್ಲಿ ಭಾರತ ವರ್ಸಸ್ ದಕ್ಷಿಣ ಆಫ್ರಿಕಾ ಈ ಎರಡು ತಂಡಗಳು ಬಂದಿದ್ದಾವೆ. ಹಾಗಾದರೆ ಎರಡು ತಂಡಗಳ ಪ್ರಾಬಲ್ಯ ಏನು, ದೌರ್ಬಲ್ಯ ಏನು, ಅಂದರೆ ಪ್ಲಸ್ ಏನು ಮೈನಸ್ ಏನು ಅನ್ನೋದನ್ನು ಗಮನಿಸ್ತಾ ಹೋಗೋಣ. ಅತ್ಯುತ್ತಮ ಲಯದಲ್ಲಿ ರೋಹಿತ್ ಶರ್ಮಾ ಅವರಿದ್ದಾರೆ. ಸೂರ್ಯ ಅಂದರೆ ನಮ್ಮ ಸೂರ್ಯಕುಮಾರ್ ಯಾದವ್ ಮತ್ತು ಪಾಂಡ್ಯ, ಹಾರ್ದಿಕ್ ಪಾಂಡ್ಯ ಬ್ಯಾಟಿಂಗ್ ಬಲ ಸಿಕ್ಕಾಪಟ್ಟೆ ಚೆನ್ನಾಗಿ ಆಡ್ತಾ ಇದ್ದಾರೆ. ಇನ್ನು ಕುಲ್ದೀಪ್ ಮತ್ತು ಅಕ್ಷರ್ ಪಟೇಲ್ ಒಳ್ಳೆ ಫಾರ್ಮ್ನಲ್ಲಿದ್ದಾರೆ. ಇದು ಭಾರತದ ಪ್ರಾಬಲ್ಯ. ಜೊತೆಗೆ ದೌರ್ಬಲ್ಯ ಏನಪ್ಪ ಭಾರತದ್ದು, ಕಳಪೆ ಲಯದಲ್ಲಿ ವಿರಾಟ್ ಕೊಹ್ಲಿ ಇದ್ದಾರೆ. ವಿರಾಟ್ ಕೊಹ್ಲಿ ಒಬ್ಬ ಸ್ಟಾರ್ ಪ್ಲೇಯರ್, ಡೌಟೇ ಇಲ್ಲ. ಆದರೆ ಅವರು ಈ ವಿಶ್ವಕಪ್ನಲ್ಲಿ ವಿಶ್ವಕಪ್ನ ಉದ್ದಕ್ಕೂ ಕೂಡ ಎಲ್ಲ ಪಂದ್ಯಗಳಲ್ಲೂ ಕೂಡ ಯಾಕೋ ವಿಫಲರಾಗಿ ಹೋಗ್ಬಿಟ್ರು. ಇನ್ನು ರಿಷಬ್ ಪಂತ್ ಅಸ್ಥಿರ ಬ್ಯಾಟಿಂಗ್ ಶೋ. ರಿಷಬ್ ಪಂತ್ ಕೂಡ ಅಷ್ಟೊಂದು ಚೆನ್ನಾಗಿ ಆಡ್ತಾ ಇಲ್ಲ, ನಂಬರ್ ತ್ರೀಯಲ್ಲಿ ಬ್ಯಾಟಿಂಗ್ ಮಾಡ್ತಾರೆ. ಇನ್ನು ಬೂಮ್ರಾ ಮೇಲೆ ಹೆಚ್ಚು ಅವಲಂಬನೆ. ಎಕ್ಸಾಕ್ಟ್ಲಿ ಹೌದು, ಬೂಮ್ರಾ ಒಬ್ಬ ಅತ್ಯುತ್ತಮ ಬೌಲರ್, ಅವ್ರ ಮೇಲೆ ಹೆಚ್ಚಿನ ಅವಲಂಬನೆ ಆಗಿರೋದು ಯಾಕೋ ತಂಡಕ್ಕೆ ಹಿನ್ನಡೆಯಾಗುವಂಥ ಸಾಧ್ಯತೆ ಇದೆ. ಇನ್ನು ದಕ್ಷಿಣ ಆಫ್ರಿಕಾದ ಪ್ರಾಬಲ್ಯ ಅಥವಾ ಪ್ಲಸ್ ಏನು? ಭಾರತದ ವಿರುದ್ಧ ಡಿ ಕಾಕ್ ಉತ್ತಮ ದಾಖಲೆಯನ್ನು ಹೊಂದಿದ್ದಾರೆ. ಅದಾದ ನಂತರ ಕ್ಲಾಸೆನ್, ಮಿಲ್ಲರ್ ಅಂತ ಸ್ಫೋಟಕ ಬ್ಯಾಟರ್ಸ್ ಕೂಡ ಇದ್ದಾರೆ ಈ ತಂಡದಲ್ಲಿ. Shamsi, Maharaj spin trump cards ಆಗೋದ್ರಲ್ಲಿ ಅನುಮಾನವೇ ಇಲ್ಲ. ಇನ್ನು ದೌರ್ಬಲ್ಯ ಯಾವುದಪ್ಪ ಅಂದರೆ ಲಯ ಕಂಡುಕೊಳ್ಳದ ರಿಜಾ ಹೆಂಡ್ರಿಕ್ಸ್, ದಿಢೀರ್ ಕುಸಿಯಬಲ್ಲ ಮಧ್ಯಮ ಕ್ರಮಾಂಕ. ಯಾಕೋ ಮಧ್ಯಮ ಕ್ರಮಾಂಕ ಅಷ್ಟೊಂದು ಸರಿಯಾಗಿ ಆಡ್ತಾ ಇಲ್ಲಪ್ಪ. ಇನ್ನು ನೋಕಿಯಾ ಮತ್ತು ರಬಾಡ ಇವರನ್ನೇ ನಂಬ್ಕೊಂಡಿರುವಂಥ ತಂಡ, ಬೌಲರ್ಗಳು ಉತ್ತಮ ಬೌಲರ್ಗಳು, ಆದರೆ ಈ ಬಾರಿ ದುಬಾರಿ ಆಗಿದ್ದಾರೆ, ಸಾಕಷ್ಟು ಹೊಡೆಸ್ಕೊಂಡಿದ್ದಾರೆ ಈ ಒಂದು ವಿಶ್ವಕಪ್ನಲ್ಲಿ. ಹಾಗಾಗಿನೇ ಅವರಿಗೂ ಒಂದು ಒಂದಿಷ್ಟು ದೌರ್ಬಲ್ಯಗಳಿದ್ದಾವೆ. ನೋಡೋಣ, ಟೀಮ್ ಇಂಡಿಯಾ ಭಾಳಷ್ಟು ಸ್ಟ್ರಾಂಗ್ ಆಗಿ ಕಾಣಿಸ್ತಾ ಇದೆ, ಕಪ್ ಗೆಲ್ಲುವಂಥ ಫೇವ್ರೆಟ್ ತಂಡವಾಗಿ ಕಾಣಿಸ್ಕೊಳ್ತಾ ಇರೋದು. ಆದರೆ ದಕ್ಷಿಣ ಆಫ್ರಿಕಾ ತಂಡವನ್ನು ಯಾವುದೇ ಕಾರಣಕ್ಕೂ ನಾವು ಇಲ್ಲಿ ಕೇರ್ಲೆಸ್ ಮಾಡೋ ಹಾಗಿಲ್ಲ. ಹಾಗಾಗಿ ಏನಾಗುತ್ತೆ ಕಾದ್ ನೋಡೋಣ ಇವತ್ತಿನ ಪಂದ್ಯ. ನೀವು ಕೂಡ ಕಮೆಂಟ್ ಮಾಡಿ ತಿಳಿಸಬಹುದು.